Welcome back to my channel friends. ಎಲ್ಲರೂ ಹೇಗಿದ್ದೀರಾ? ನೋಡಿ, ನಾನಿಲ್ಲಿ ಮಟನಿಂದ ಒಂದು ಡ್ರೈ ರೆಸಿಪಿನ ಮಾಡಿದ್ದೀನಿ. ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್. ಚಿಕನ್ ಮಾತ್ರ ಅಲ್ಲ, ಮಟನಲ್ಲೂ ಕೂಡ ವೆರೈಟಿಯಾಗಿ ಡಿಶಸ್ನ ಮಾಡ್ಕೋಬೋದು. ಇದನ್ನು ಮಾಡೋಕ್ಕೆ ನಾನಿಲ್ಲಿ ಅರ್ಧ ಕೆ ಜಿ ಮಟನ್ನ ತಗೊಂಡಿದ್ದೀನಿ. ಹಾಗೆ ಇಲ್ಲೊಂದು ಪಾತ್ರೆನ ನಾನು ಇಲ್ಲಿ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಆಯಿಲ್ನ ನಾನು ಸೇರಿಸ್ತಾ ಇಲ್ಲ ಫ್ರೆಂಡ್ಸ್. ಖಾಲಿ ಪಾತ್ರೆಗೆ ಹಾಗೆಯೇ ನಾನು ಅರ್ಧ ಕೆ ಜಿ ಮಟನ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ ತೊಳೆದು ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಅದನ್ನು ಸೇರಿಸ್ಕೊಂಡ್ಮೇಲೆ ನಾನು ಇಲ್ಲಿ ನಮಗೆ ಎಷ್ಟು ಬೇಕು ಖಾರಕ್ಕೆ ಅನುಗುಣವಾಗಿ ಖಾರದ ಪುಡಿನ ಸೇರಿಸ್ಕೊಂಡೆ. ಹಾಗೆ ಧನಿಯಾ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ಕೋತೀನಿ. ಸೊ ಹಾಗೆ ಇನ್ನೊಂದು ಸ್ವಲ್ಪ ಇಲ್ಲಿ ಅರಿಶಿನ ಪುಡಿನೂ ಕೂಡ ಸೇರಿಸ್ಕೊಳ್ಳೋಣ. ಸೊ ಇವಾಗ ಇದನ್ನು ಅರಿಶಿನ ಪುಡಿ ಸೇರಿಸ್ಕೊಂಡ್ಮೇಲೆ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಂಬಿಡೋಣ ಎಲ್ಲ ಕಡೆ ಹಿಡಿಯೋ ಥರ. ಸೊ ಇಲ್ಲಿ ನಾನು ಆಯಿಲ್ನ ಆ್ಯಡ್ ಮಾಡಿಲ್ಲ, ಸೊ ನೀವು ನೋಡ್ಕೊಳ್ಳಿ. ಕೊನೆವರೆಗೂ ವಿಡಿಯೋ ನೋಡಿ, ನಾನು ಯಾವ ರೀತಿ ಮಾಡಿದ್ದೀನಿ ಅದೇ ರೀತಿಯಾಗಿ ಮಾಡ್ಕೊಂಡು ತಿಂದರೆ ಖಂಡಿತವಾಗ್ಲೂ ಯಾವ ಹೋಟೆಲ್ ಯಾವ ಡಾಬಾ ಟೇಸ್ಟ್ಗೂ ಕೂಡ ಇದು ಕಡಿಮೆ ಇರಲ್ಲ. ಸೊ ನಾನು ಉಪ್ಪಿನ ಪುಡಿನ ಮಿಸ್ ಮಾಡಿಬಿಟ್ಟಿದ್ದೆ. ಸೊ ಉಪ್ಪಿನ ಪುಡಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಇವಾಗ ಒಂದು ಒಳ್ಳೆ ಮಿಕ್ಸ್ ಕೊಡ್ತಾಯಿದ್ದೀನಿ. ಸೊ ಈ ರೀತಿಯಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟಮೇಲೆ ಇವಾಗ ನೋಡಿ ಒಂದು ಹಾಫ್ ಕಪ್ಪಷ್ಟು ಮಾತ್ರ ನೀರನ್ನ ಹಾಕೋತಾ ಇದ್ದೀನಿ ಅಷ್ಟೇ. ಸೊ ಇಲ್ಲಿ ನಾವು ಮಟನ್ನ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಹಾಫ್ ಕಪ್ ಮಾತ್ರ ನಿಮ್ಮ ಮುಂದೆನೇ ಹಾಕಿದ್ದೀನಲ್ವ. ಸೊ ಇವಾಗ ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ನಾನು ಮಟನ್ನ ನೋಡಿಕೊಂಡು, ಎಳೆ ಮಟನ್ನು ಬಲ್ತಿರೋದು ನೋಡಿಕೊಂಡು ಎಷ್ಟು ಬೇಕಷ್ಟು ವಿಷಲ್ನ ತಗೊಳ್ಳೋಣ. ನಾನಿಲ್ಲಿ ಏಳರಿಂದ ಎಂಟು ವಿಷಲ್ನ ತಗೊಂಡಿದ್ದೆ. ಸೊ ಇವಾಗ mutton ಇದೆಲ್ಲ ಹೇರ್ ಹೋಗಿದೆ, mutton ಹೇಗಾಗಿದೆ ನೋಡೋಣ ಬನ್ನಿ. ವಾವ್, ನೋಡಿ ಎಂಟು ವಿಷಲ್ಗೆ ತುಂಬ ಚೆನ್ನಾಗಿ ಬೆಂದೋಗಿದೆ. ಉಪ್ಪು ಖಾರ ಎಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೊಂಡಿದ್ದೆ. ನೋಡಿ ನೀರು ನಾನು ಎಷ್ಟು ಹಾಕಿದ್ದೆ, ಅದಕ್ಕೂ ಸ್ವಲ್ಪ ಜಾಸ್ತಿನೇ ಬಿಟ್ಕೊಂಡಿದ್ದೆ. ಮಟನಲ್ಲಿ ನೀರು ಕೂಡ ಒಂದು ಗ್ಲಾಸ್ ಅಷ್ಟಾಗಿದೆ. ಸೊ ಅದನ್ನು ಪಕ್ಕಕ್ಕೆ ಶಿಫ್ಟ್ ಮಾಡಿ ಇಟ್ಬಿಟ್ಟು ನಾನಿಲ್ಲಿ ನೋಡಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಇಲ್ಲಿ ಮೆಣಸು, ಹಾಗೆ ಸೋಂಪು, ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ ಹಾಗೆ ಎರಡೇ ಎರಡು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಸೊ ಬನ್ನಿ ಇವಾಗ ಇದನ್ನು ನಾವು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ, ಹಾಗೆಯೇ ಬೆಚ್ಚಗೆ ಮಾಡ್ಕೊಳ್ಳೋಣ ಸಣ್ಣ ಉರಿನಲ್ಲಿ ಇಟ್ಕೊಂಡು. ಸೊ ನಾನಿವಾಗ ಇದನ್ನು ಹಾಗೆಯೇ ಒಂದೆರಡು ನಿಮಿಷ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಬೇಯಿಸಿಟ್ಕೊಂಡಿದ್ದಂಥ mutton ಇಲ್ಲೇ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಆಗುವಂಥ ರೆಸಿಪಿ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡಿ ಇದು ಮೇಯ್ನ್ ಇಂಗ್ರೀಡಿಯೆಂಟು ಕರ್ಬೇವಿನ ಸೊಪ್ಪು, ಇದಕ್ಕೆ curry leaves ಅಂತ ಹೇಳ್ತೀವಲ್ಲ, ಸೊ ಅದನ್ನು ತೊಳೆದಿಟ್ಕೊಂಡಿದ್ದೆ. ಇವಾಗ ಅದನ್ನು ಕೂಡ ಇಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದಕ್ಕೆ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ಇದೇ ಒಂದು ಪಾತ್ರೆಗೆ. ಸೊ ಕರ್ಬೇವಿನ ಸೊಪ್ಪು ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟು, ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ನಾಟಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ, ಸಾಧ್ಯ ಆದರೆ ನಾಟಿ ಸೊಪ್ಪನ್ನ ತಗೊಂಡು ಬನ್ನಿ. ನೋಡಿ ಇಲ್ಲಿವರೆಗೂ ಇದನ್ನು ಬಿಸಿ ಮಾಡ್ಕೊಂಡಿದ್ದೀನಿ.
ಇದಿಷ್ಟು ಈ ರೀತಿ ಡ್ರೈ ರೋಸ್ಟ್ ಮಾಡ್ಕೊಂಡ್ಮೇಲೆ ನಾನಿವಾಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೊಬೇಕು. ಅದನ್ನು ತರಿ ತರಿಯಾಗಿ ರುಬ್ಕೊತೀನಿ. ತುಂಬ ನುಣ್ಣಗೇನು ಬೇಡ, ತರಿ ತರಿಯಾಗಿ ರುಬ್ಬಿದ್ರೆ ಸಾಕು. ನಾನು ಆವಾಗಲೇ ತೋರಿಸಿದಂಥ ಮಸಾಲೆ ಐಟಮ್ಸು. ಸೊ ಇವಾಗ ಇಲ್ಲಿ ಪಾತ್ರೆಗೆ ನಾನು ಎಣ್ಣೆನ ಬಿಟ್ಕೊಂಡಿದ್ದೆ, ಕಾಯ್ದಿತ್ತು. ಇವಾಗ ಅದಕ್ಕೆ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ, ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು. ಕರ್ಬೇವಿನ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಕರ್ಬೇವಿನ ಸೊಪ್ಪು ಹಾಕೋಬೋದು, ಇಲ್ಲಾಂದ್ರೂ ಪರವಾಗಿಲ್ಲ. ಸೊ ಇದನ್ನೊಂಥರ curry curry leaves mutton dry ಅಂತಲೇ ಹೇಳ್ಬೋದು. ಇಲ್ಲಿ ನಾವು ಈರುಳ್ಳಿನ ಫುಲ್ಲು ಗೋಲ್ಡನ್ ಕಲರ್ವರೆಗೂ ಕೂಡ ರೋಸ್ಟ್ ಮಾಡ್ಕೋಬೇಕು ನೋಡಿ ಈ ರೀತಿಯಾಗಿ. ಸೊ ಈ ರೀತಿಯಾಗಿ ಜಸ್ಟ್ ಟ್ರಾನ್ಸ್ಪರೆಂಟ್ ಅಲ್ಲ, ಫುಲ್ಲು ಗೋಲ್ಡನ್ ಕಲರ್ ಆಗೋವರೆಗೂ ಈ ರೀತಿಯಾಗಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ ಈರುಳ್ಳಿನ. ಇವಾಗ ಆವಾಗಲೇ ಎತ್ತಿಟ್ಕೊಂಡಿದ್ದಂಥ ಬೇಯಿಸಿ ಎತ್ತಿಟ್ಕೊಂಡಂಥ mutton ಇದಕ್ಕೆ ಸೇರಿಸ್ಕೊಳ್ಳೋದು. ಸೊ ನೋಡಿ, ಸೊ ಇವಾಗ ಇದನ್ನು ಒಗ್ಗರಣೆಗೆ ಈರುಳ್ಳಿ ಜೊತೆಗೆ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ. ಸೊ ಇದು ಫೈನಲಾಗಿ ಆಗೋಗ್ಬಿಡುತ್ತೆ ಒಂದು ಫೈವ್ ಮಿನಿಟ್ಸ್ ಅಷ್ಟೇ. ಸೊ ಆಲ್ರೆಡಿ mutton ಬೆಂದಿದೆ ಅಲ್ವಾ. ಸೊ ಇದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಒಗ್ಗರಣೆಗೆ. ಇದು ನೀಟಾಗಿ ಮಿಕ್ಸ್ ಕೊಟ್ಕೊಂಡ್ಮೇಲೆ ನಮಗಿಲ್ಲಿ ನೀರಿದೆ ಅಲ್ವಾ, ಇದು ಇದೇನು ನಾವು ಕೊನೆವರೆಗೂ ಕೂಡ ಉರಿಬೇಕಾಗಿಲ್ಲ. ಸೊ ಇವಾಗ ನಾನು ಆವಾಗಲೇ ರುಬ್ಬಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಇದಕ್ಕೆ ಆ್ಯಡ್ ಮಾಡಿಬಿಟ್ರೆ ಅದು ಕನ್ಸಿಸ್ಟೆನ್ಸಿ ಸರಿ ಹೋಗ್ಬಿಡುತ್ತೆ, ಅಡ್ಜಸ್ಟ್ ಆಗಿಬಿಡುತ್ತೆ. ನೋಡಿ ಈ ರೀತಿಯಾಗಿ ರುಬ್ ರುಬ್ಬಿಟ್ಕೊಂಡಿದ್ದೆ. ಸೊ ಇವಾಗ ಇದು mutton ಗೆ ಸೇರಿಸ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ಡ್ರೈ ರೋಸ್ಟ್ ಮಾಡಿ ಹುರಿದಿರೋದ್ರಿಂದ ಘಮ ಘಮ ಅಂತ ಇರುತ್ತೆ ನಿಜವಾಗ್ಲೂ. ತಿನ್ ಒಂದೇ ರೀತಿ mutton ಸಾಂಬಾರನ್ನ ಮಾಡ್ಕೊಂಡು ತಿಂದಿರ್ತೀವಿ ನಾವು. ನಾನೊಂದು ಪೆಪ್ಪರ್ mutton ಕೂಡ ತೋರಿಸಿದ್ದೀನಿ ನನ್ನ ಚಾನಲಲ್ಲಿ ಒಂದು ರೆಸಿಪಿ. ಇದು ಇನ್ನೊಂದು ರೀತಿ ರೆಸಿಪಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ, ನೀರೆಲ್ಲ ಜಸ್ಟ್ ಅದಕ್ಕೆ ಅಡ್ಜಸ್ಟ್ ಆಗೋಗ್ಬಿಡ್ತು. ಇಲ್ಲಿಗೆ ನೀವು ಸ್ಟಾಪ್ ಕೂಡ ಮಾಡ್ಕೋಬೋದು, ನಿಮಗೆ ಅದು ಗ್ರೇವಿ ಬೇಕು ಇಷ್ಟು ಅಂದರೆ. ಇಲ್ಲಾಂದರೆ ಇನ್ನೊಂದು ಎರಡು ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ರೆ ಅದು ಕೂಡ ಫುಲ್ ಡ್ರೈ ಆಗೋಗ್ಬಿಡುತ್ತೆ. ಸೊ ಫೈನಲ್ ಆಗಿ ನೀವು ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ಬೋದು, ಬಟ್ ನಾನಿಲ್ಲಿ ಕರ್ಬೇವಿನ ಸೊಪ್ಪು ಆ್ಯಡ್ ಏನು ಮಾಡಲಿಲ್ಲ. ಬನ್ನಿ ಶಿಫ್ಟ್ ಮಾಡ್ಕೊಳ್ಳೋಣ ಪ್ಲೇಟ್ಗೆ. ನೋಡಿ ಪಟಾಪಟ್ ಅಂತ ಎಷ್ಟು ಕ್ವಿಕ್ಕಾಗಿ ಆಗೋಯ್ತಲ್ವ. ನೋಡಿ ಪ್ಲೇಟ್ಗೆ ಹಾಕ್ತಾ ಇದ್ರೇ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಅಷ್ಟು ಘಮ ಘಮ ಅಂತ ಇತ್ತು. ಸೊ ಪೀಸ್ ಕೂಡ ಇಲ್ಲಿ ತುಂಬ ಚೆನ್ನಾಗಿ ಬೆಂದೋಗಿತ್ತು. ಇಲ್ಲಿ ಚೆನ್ನಾಗಿ ಬೆಂದರೆ ಮಾತ್ರ ರುಚಿ ಅಷ್ಟು ಚೆನ್ನಾಗಿರೋದು. ನಾವು ಏನೇ ಆದರೂ ಅಷ್ಟೇ, ಯಾವುದೇ ಕಾಳುಗಳಾದರೂ ಅಷ್ಟೇ, mutton ಚಿಕನ್ ಆದರೂ ಅಷ್ಟೇ, ಅದು ಚೆನ್ನಾಗಿ ಬೆಂದಷ್ಟು ಅದ್ರ ರುಚಿನೇ ಹೆಚ್ಚಿಗೆ ಜಾಸ್ತಿ ಬರೋದು ನಮಗೆ. ನೋಡಿ ಇವತ್ತು ಸರ್ವ್ ಮಾಡ್ತಾಯಿದ್ದೀನಿ, ಸಿದ್ಧವಾಗಿದೆ ಇದು ಇವಾಗ ತಿನ್ನೋದಕ್ಕೆ. ಈರುಳ್ಳಿ ಜೊತೆ ಹಾಗೆ ಒಂದು ಲೆಮನ್ ಕೂಡ ಹಾಕ್ಕೊಳ್ಳಿ, ಹಾಫ್ ಲೆಮನ್ನು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ತೋರಿಸ್ತಾ ಇದ್ದೀನಿ. So thank you so much friends for watching my channel. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.